ಚಿಕ್ಕಮಗಳೂರು ತಾಲೂಕಿನ ತೇಗೂರು ಗ್ರಾಮದಲ್ಲಿ ರಾಜ್ಯ ಒಕ್ಕಲಿಗರ ಸಂಘದ ವತಿಯಿಂದ ಹತ್ತು ಕೋಟಿ ಇಪ್ಪತ್ತು ಲಕ್ಷ ರೂಪಾಯಿ ವೆಚ್ಚದಲ್ಲಿ ನಿರ್ಮಿಸಲಿರುವ ವಿದ್ಯಾರ್ಥಿನಿಯರ ನೂತನ ಉಚಿತ ಹಾಸ್ಟೆಲ್ ಕಟ್ಟಡದ ಶಂಕುಸ್ಥಾಪನೆ ಕಾರ್ಯಕ್ರಮ ನಡೆಯಿತು. ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ಸಂಘದ ರಾಜ್ಯಾಧ್ಯಕ್ಷ ಕೆಂಚಪ್ಪಗೌಡ ಮಾತನಾಡಿ, ರಾಜ್ಯದ ವಿವಿಧೆಡೆ ಇನ್ನೂರು ಕೋಟಿ ರೂಪಾಯಿ ವೆಚ್ಚದಲ್ಲಿ ಈಗಾಗಲೇ ಎಂಟು ಹಾಸ್ಟೆಲ್ಗಳ ನಿರ್ಮಾಣ ಪ್ರಾರಂಭವಾಗಿದೆ. ಮುಂದಿನ ಒಂದು ತಿಂಗಳಲ್ಲಿ ಮತ್ತೊಂದು ಇನ್ನೂರು ಕೋಟಿ ರೂಪಾಯಿ ವೆಚ್ಚದಲ್ಲಿ ಸುಳ್ಯ, ಕೋಲಾರ, ತುಮಕೂರು, ಸೋಮವಾರಪೇಟೆ ಸೇರಿದಂತೆ ಅನೇಕ ಜಿಲ್ಲೆಗಳಲ್ಲಿ ಹಾಸ್ಟೆಲ್ ನಿರ್ಮಾಣ ಕಾಮಗಾರಿಗೆ ಚಾಲನೆ ನೀಡಲಾಗುವುದು ಎಂದು ತಿಳಿಸಿದರು.
ಏನು ಹೆಣ್ಣು ಮಕ್ಕಳ ಹಾಸ್ಟೆಲನ್ನು ಮಾಡಬೇಕು ಅಂಥೇಳಿ ಎರಡು ಸಾವಿರದ ಹತ್ತರಲ್ಲಿ ನಾನು ಅಧ್ಯಕ್ಷ ಆಗಿದ್ದಾಗ ಈ ಜಾಗವನ್ನು ನಂದಿನಿ ಅಂತೇಳಿ ನಮ್ಮ ಇಲ್ಲಿಂದ ಎಲೆಕ್ಟ್ ಆಗಿ ನಿರ್ದೇಶಕರಾಗಿ ಬಂದಿದ್ದರು. ಅವರಿದ್ದ ಸಂದರ್ಭದಲ್ಲಿ ಇದನ್ನು ಕೊಂಡುಕೊಂಡಿದ್ವಿ. ತದನಂತರ ಈಗ ಈ ಜಿಲ್ಲೆಯಲ್ಲಿ ಇಷ್ಟುವರೆಗೂ ನಾವು ರಾಜ್ಯ ಒಕ್ಕಲಿಗರ ಸಂಘದಿಂದ ಏನೂ ಮಾಡಿಲ್ಲ ಅನ್ನೋ ಒಂದು ದೃಷ್ಟಿ ಇಟ್ಕೊಂಡು ಎಲ್ಲ ಜಿಲ್ಲೆಗಳಲ್ಲೂ ಕೂಡ ರಾಜ್ಯ ಒಕ್ಕಲಿಗರ ಸಂಘದ ಹಾಸ್ಟೆಲ್ಗಳು ಮತ್ತು ವಿದ್ಯಾಸಂಸ್ಥೆಗಳು ಮತ್ತು ಆಸ್ಪತ್ರೆಗಳು, ವಿದ್ಯಾ ಸಮುದಾಯ ಭವನಗಳು ಮಾಡಬೇಕು ಅಂಥೇಳಿ ನಾವು ಕೆಲವು ನಿರ್ಧಾರಗಳನ್ನು ತಗೊಂಡಿದ್ದರಿಂದ ಈಗ ನಾನು ಆದಷ್ಟು ಬೇಗನೆ ನಮ್ಮ ಕಾರ್ಯಕಾರಿ ಸಮಿತಿಯ ಮೂವತ್ತೈದು ಜನ ತೀರ್ಮಾನದಂತೆ ಈ ಜಿಲ್ಲೆಯಲ್ಲಿ ಹಾಸ್ಟೆಲನ್ನು ಪ್ರಾರಂಭ ಮಾಡೋದಕ್ಕೆ ಇವತ್ತು ನಾವು ಪ್ರಯತ್ನ ಪಟ್ಟಾಗ ಈ ಜಿಲ್ಲೆಯ ನಿರ್ದೇಶಕರಾದಂಥ ಪೂರ್ಣೇಶ್ ಅವರು ಸುಮಾರು ಒಂದು ಏಳೆಂಟು ತಿಂಗಳಿಂದ ನಮ್ಮ ಜಿಲ್ಲೆಯಲ್ಲಿ ನೀವೇನಾದರೂ ಮಾಡಲೇಬೇಕು, ನೀವು ನಮ್ಮ ಜಿಲ್ಲೆಗೆ ಆದ್ಯತೆ ಕೊಡ್ತಾ ಇಲ್ಲ, ನಾನು ಅಲ್ಲಿಂದ ಗೆದ್ದು ಬಂದು ನಂದು ಏನಾದರೂ ಒಂದು ನಾನು ಮಾಡಿದ್ದೀನಿ ಅಂತ ನಾನು ಜನಗಳ ಮುಂದೆ ತೋರಿಸ್ಬೇಕು ಅಂಥೇಳಿ ಬಹಳ ನನ್ನನ್ನು ಭಾಳ ಒತ್ತಾಯ ಮಾಡಿ ಯಾರೂ ಇಲ್ಲದ ಸಂದರ್ಭದಲ್ಲಿ ಬಂದು ನನ್ನ ಕಿವಿಗೆ ನಮ್ಮ ಜಿಲ್ಲೆಯಲ್ಲಿ ಏನಾದರೂ ಒಂದು ಮಾಡಿಕೊಡಿ ಮಾಡಿಕೊಡಿ ಅಂತ ಕೇಳ್ಕೊಳ್ತಾ ಇದ್ದರು. ಅದನ್ನು ನಾನು ಸಮಿತಿಯಲ್ಲಿ ಇಟ್ಕೊಂಡು ಎಲ್ಲ ಮೂವತ್ತೈದು ಜನ ಒಕ್ಕೂರಿನಿಂದ ಒಪ್ಕೊಂಡ್ರು. ಅದರಿಂದ ಇವತ್ತು ಪ್ರಾರಂಭ ಇಲ್ಲಿ ಮಾಡಿದ್ದೀರಿ. ಈ ಒಂದು ಕಟ್ಟಡ ಇವತ್ತು ನಮ್ಮ ಕಾರ್ಯದರ್ಶಿಗಳು ಬಂದಿದ್ದಾರೆ, ಖಜಾಂಚಿಗಳು ಬಂದಿದ್ದಾರೆ, ಕೆಲವು ನಿರ್ದೇಶಕರು, ಆಮೇಲೆ ಕಾಮಗಾರಿ ಅಧ್ಯಕ್ಷರಾದಂಥ ಧರ್ಮೇಶ್ ಅವರು ಕೂಡ ಈ ಒಂದು ಜವಾಬ್ದಾರಿನ ಈ ಒಂದು ಜವಾಬ್ದಾರಿಯನ್ನು ಇವತ್ತು ತಗೊಂಡು ಕಂಟ್ರಾಕ್ಟರಿಗೆ ಒಂದು ಟೆಂಡರನ್ನು ಕರೆದಾಗ ಅವ್ರ ಹತ್ರ ಮಾತುಕತೆ ಮಾಡಿ ಇದು ಈ ಕಡಿಮೆ ರೇಟಿಗೆ ಮಾಡಿಕೊಡ್ಬೇಕಂತ ಅವರು ಮಾಡಿದರು. ಇನ್ನು ಜಿ ಆ ಬೆಂಗಳೂರು ನಗರ ಜಿಲ್ಲೆಯ ಏನು ಅಧ್ಯಕ್ಷ ಕಾಮಗಾರಿ ಅಧ್ಯಕ್ಷರಾದಂಥ ಗಂಗಾಧರು ಕೂಡ ಇದಕ್ಕೆಲ್ಲ ಪ್ರೋತ್ಸಾಹ ಕೊಟ್ಟು ಇಲ್ಲಿ ಈ ಕಟ್ಟಡ ಆಗಲೇಬೇಕು, ಈ ಕಟ್ಟಡದ ಬೇಗ ಮುಗಿಬೇಕು ಅಂಥೇಳಿ ಇವತ್ತು ಇಲ್ಲಿಗೆ ಅವರು ಕೂಡ ಬಂದಿದ್ದಾರೆ. ಅದೇ ರೀತಿ ಇನ್ನೂ ಕೆಲವರು ನಮ್ಮ ಡಾಕ್ಟರ್ ಆಂಜಿನಪ್ಪನವರು, ಮತ್ತು ಮಾ ಡಾಕ್ಟರ್ ನಾರಾಯಣ ಸ್ವಾಮಿಯವರು, ಮತ್ತು ನಮ್ಮ ಮಾರೇಗೌಡರು, ನಲ್ಲಿಗೆರೆ ಬಾಲು ಅವರು, ಖಜಾಂಚಿಯವರು, ರೆಡ್ಡಿಯವರು, ಕಾರ್ಯ ಎಲ್ಲರೂ ಬಂದಿದ್ದೀರಿ. ನಾವು ಎಲ್ಲರೂ ಕೂಡ ಮೂವತ್ತೈದು ಜನ ಒಗ್ಗಟ್ಟಾಗಿ ಇಲ್ಲಿನ ಒಂದು ಏನು ಈ ಕಟ್ಟಡವನ್ನು ನಮ್ಮ ಅವಧಿ ಇನ್ನು ಒಂದು ವರ್ಷ ಮೂರು ತಿಂಗಳಿದೆ, ಅಷ್ಟರೊಳಗೆ ನಾವು ಈ ಕಟ್ಟಡವನ್ನು ಮುಗಿಸ್ಬೇಕು ಅಂಥೇಳಿ ನಾವು ಆಗಲೇ ಈ ಒಂದು ಕಟ್ಟಡದ ಏನು ಕಾಂಟ್ರಾಕ್ಟ್ರ್ ಯಾರಿದ್ದಾರೋ ಅವರಿಗೆ ತಾಕೀತು ಮಾಡಿದ್ದೀರಿ, ಹೇಳಿದ್ದೀರಿ, ನೀವು ಬೇಗ ಮುಗಿಸ್ಕೊಡ್ಬೇಕು, ಯಾವುದೇ ಕಾರಣಕ್ಕೂ ಒಂದು ದಿವಸ ಕೆಲಸ ನಿಲ್ಲಬಾರ್ದು, ನಿಮಗೇನು ಸೌಲಭ್ಯಗಳು ಬೇಕು ನಾವು ಎಲ್ಲ ಸೌಲಭ್ಯಗಳನ್ನು ನೀವು ಕೊಡ್ತೀರಿ. ಇಲ್ಲಿಗೆ ಆದಂಥ ಒಬ್ಬ ಸ ಇಂಜಿನಿಯರ್ನು ಕೂಡ ಅಪಾಯಿಂಟ್ ಮಾಡಿ ಆ ಇಂಜಿನಿಯರ್ ಆ ಜವಾಬ್ದಾರಿಯನ್ನು ನೋಡ್ಕೊಬೇಕು ಅಂತೇಳಿ ಎಲ್ಲ ಕೂಡ ಮಾಡಿದ್ದೀರಿ. ಇದು ಆದಷ್ಟು ಬೇಗನೆ ಆಗ.
ಕಾರ್ಯಕ್ರಮದಲ್ಲಿ ರಾಜ್ಯ ಒಕ್ಕಲಿಗರ ಸಂಘದ ಪ್ರಧಾನ ಕಾರ್ಯದರ್ಶಿ ಕೋನಪ್ಪರೆಡ್ಡಿ ಮಾತನಾಡಿ, ಸಾವಿರದ ಒಂಬೈನೂರ ಆರರಲ್ಲಿ ಸಂಘ ಆರಂಭಗೊಂಡಿದ್ರೂ ಇಷ್ಟು ಆರ್ಥಿಕ ಸದೃಢತೆ ಎಂದಿಗೂ ಇರಲಿಲ್ಲ. ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಕೆಂಚಪ್ಪಗೌಡ ಅವರ ನೇತೃತ್ವದಲ್ಲಿ ಸಂಘವು ಸುಳ್ಯ, ಸೋಮವಾರಪೇಟೆ, ಬನಶಂಕರಿ ಸೇರಿದಂತೆ ಹಲವೆಡೆ ಜಾಗ ಹಾಗೂ ಕಟ್ಟಡ ಖರೀದಿಸಿದೆ. ಹೊಸದಾಗಿ ಎರಡು ನರ್ಸಿಂಗ್ ಕಾಲೇಜು ಹಾಗೂ ಒಂದು ಆಯುರ್ವೇದ ಮತ್ತು ಒಂದು ಪ್ಯಾರಾಮೆಡಿಕಲ್ ಕಾಲೇಜು ನಿರ್ಮಿಸಲಾಗಿದೆ. ಮುಂದೆ ಬಾಲಕರ ವಿದ್ಯಾರ್ಥಿ ನಿಲಯಗಳನ್ನು ಆರಂಭಿಸುವ ಉದ್ದೇಶವಿದೆ ಎಂದರು.
ಕಾಮಗಾರಿಗಳನ್ನು ಈಗಾಗಲೇ ಭೂಮಿ ಪೂಜೆ ಮಾಡಿದ್ದೀವಿ. ಇನ್ನೂ ಇನ್ನೂರು ಕೋಟಿ ರೂಪಾಯಿ ಕಾಮಗಾರಿಗಳನ್ನ ಮಾಡಲಿದ್ದೇವೆ. ಮತ್ತು ಎಲ್ಲ ಜಿಲ್ಲೆಗಳಲ್ಲೂ ಸಹ ಈಗ ಏನು ಗರ್ಲ್ಸ್ ಹಾಸ್ಟೆಲ್ ಮಾಡ್ತಾಯಿದ್ದೀವಿ, ಮಹಿಳೆಯರದು ಮಹಿಳೆಯರದು ಅಂದರೆ ಬಾಯ್ಸ್ ಹಾಸ್ಟೆಲ್ ಕೂಡ ನಾವು ಮಾಡಲಿಕ್ಕೆ ಜಮೀನುಗಳನ್ನ ಕೊಂಡ್ಕೊಳ್ಳಿಕ್ಕೆ ತಯಾರಾಗಿದ್ದೇವೆ. ಸೂಕ್ತವಾದಂಥ ಜಮೀನುಗಳನ್ನು ನೀವು ಪ ತೋರಿಸ್ಕೊಟ್ಟಲ್ಲಿ ಸರಿಯಾದ ಬೆಲೆಗೆ ಸಿಕ್ಕಿದರೆ ಖಂಡಿತವಾಗಿಯೂ ಕೂಡ ನಾವು ಕೊಂಡ್ಕೊಳ್ಳಿಕ್ಕೆ ತಯಾರಿದ್ದೇವೆ ಎಲ್ಲ ಜಿಲ್ಲೆಗಳಲ್ಲೂ. ಹಾಗೆಯೇ ಈಗ ಮುಖ್ಯವಾಗಿ ಈ ಒಂದು ಮೂವತ್ತೈದು ಜನರ ತಂಡ ಬಂದ ಮೇಲೆ ನಗರವಾಸಿ ಒಕ್ಕಲಿಗರಿಗೆ ಕೇಂದ್ರ ಮೀಸಲಾತಿಯಲ್ಲಿ ಅವಕಾಶ ಇರಲಿಲ್ಲ. ಗ್ರಾಮೀಣ ಒಕ್ಕಲಿಗರು ಮಾತ್ರ ಒ ಬಿ ಸಿ ಒಳಗೆ ಸೇರ್ತಿದ್ರು, ನಗರವಾಸಿಗಳು ಸೇರ್ತಿರಲಿಲ್ಲ. ಆ ನಗರವಾಸಿಗಳನ್ನು ಅಂದಿನ ರೆವಿನ್ಯೂ ಮಿನಿಸ್ಟರ್ ಆರ್ ಅಶೋಕರ್ ಅವ್ರನ್ನ ಹಿಡಿದು ಎಲ್ಲ ನಗರವಾಸಿ ಒಕ್ಕಲಿಗರು ಆರ್ಥಿಕವಾಗಿ ಅಂದರೆ ಎಂಟೂವರೆ ಲಕ್ಷಕ್ಕಿಂತ ವರ್ಷಕ್ಕೆ ಕಡಿಮೆ ಆದಾಯ ಇರ್ತಕ್ಕಂಥವ್ರಿಗೆಲ್ಲ ಮೀಸಲಾತಿ ದೊರಕಿಸ್ಕೊಡ್ಲಾಗಿದೆ. ಈಗ ಮುಖ್ಯವಾಗಿ ಕಾಂತರಾಜ ಆಯೋಗ ಏನಾದರೂ ಬಂದಿದ್ದರೆ ಒಕ್ಕಲಿಗರ ಮಕ್ಕಳಿಗೆ ಸರ್ಕಾರಿ ಕೆಲಸ ಗಗನ ಕುಸುಮವಾಗ್ತಿತ್ತು. ಅದನ್ನು ಕೈ ಬಿಡುವಂತೆ ಮಾಡುವಲ್ಲಿ ರಾಜ್ಯ ಒಕ್ಕಲಿಗರ ಸಂಘ ಯಶಸ್ವಿಯಾಗಿದೆ. ಈಗ ಈಗ ಏನು ಮತ್ತೆ ಹಿಂದುಳಿದ ವರ್ಗಗಳ ಆಯೋಗವನ್ನು ಸರ್ಕಾರ ನೇಮಕ ಮಾಡಿದೆ. ಈ ಆಯೋಗ ಈ ತಿಂಗಳು ಇಪ್ಪತ್ತೆರಡರಿಂದ ಏನು ಸಮೀಕ್ಷೆ ಪ್ರಾರಂಭ ಮಾಡ್ತಾಯಿದೆ. ಈ ಸಮೀಕ್ಷೆಯಲ್ಲಿ ನಾವು ಪಾಸ್ ಆಗಬೇಕು ಅಂದರೆ ಮೀಸಲಾತಿಯನ್ನು ಉಳಿಸ್ಕೋಬೇಕಾದ್ರೆ ಏನು ಮಾಡಬೇಕು, ಮೀಸಲಾತಿಯಿಂದ ಹೊರಗೆ ಹೋಗಬೇಕಾದ್ರೆ ಏನು ಮಾಡಬೇಕು ಅನ್ನೋದು ಮುಖ್ಯವಾದಂಥ ವಿಷಯಗಳು.
ಈ ನಮ್ಮಲ್ಲಿ ಏನಿದೆ ಒಕ್ಕಲಿಗರಲ್ಲಿ ಹುಂಬತನ, ಇರೋ ಸಾಲ ತೋರಿಸ್ಕೊಳ್ಳಲ್ಲ, ಇಲ್ಲದೇ ಇರೋದನ್ನು ತೋರಿಸ್ಕೊಳ್ಳೋದು. ಇಲ್ಲದೇ ಇರೋದನ್ನು ತೋರಿಸ್ಕೊಂಡಾಗ ಏನಾಗ್ತೀವಿ? ಮೀಸಲಾತಿಯಿಂದ ಹೊರಗೆ ಹೋಗ್ತೀವಿ. ಇರೋದನ್ನು ಸ್ಪಷ್ಟವಾಗಿ ಹೇಳಿ ಪ್ರತಿಯೊಬ್ಬರು, ಯಾರೊಬ್ಬರು ಕೂಡ ಸಮೀಕ್ಷೆಯಿಂದ ಹೊರಗುಳಿಬಾರ್ದು. ಪ್ರತಿಯೊಬ್ಬರು ಸಮೀಕ್ಷೆಯಲ್ಲಿ ಪಾಲ್ಗೊಳ್ಳಬೇಕು, ಇರೋ ವಾಸ್ತವಾಂಶಗಳನ್ನು ತಿಳಿಸ್ಬೇಕು. ಇಲ್ಲದೇ ಇರೋದನ್ನು ಹೇಳಿ ನಾವು ನಾವು ಹೊರಗೋಗ್ತೀವಿ. ಇವತ್ತು ನನಗೂ ಜೀವನ ನಡೀಬೋದು, ನಿಮಗೂ ಜೀವನ ನಡೀಬೋದು, ಮುಂದೆ ನಮ್ಮ ಮಕ್ಕಳು ನಿಮ್ಮ ಮಕ್ಕಳು ಹೀಗೆ ನಡೀತಾ ಇದೆ ಅಂತ ಹೇಳೋಕ್ಕಾಗಲ್ಲ. ಈಗಾಗಲೇ ಸರ್ಕಾರಗಳು ಮೆಟ್ಲು ಮೆಟ್ಲಾಗಿ ಒಂದೊಂದು ಹಂತ ಹಂತವಾಗಿ ನಮ್ಮನ್ನು ಮೀಸಲಾತಿಯಿಂದ ಹೊರಗೆ ತಳ್ಳಿದೆ.
ರಾಜ್ಯ ನಿರ್ದೇಶಕ ಎ ಪೂರ್ಣೇಶ್ ಮಾತನಾಡಿ, ನಮ್ಮ ಜಿಲ್ಲೆಯ ಹಾಸ್ಟೆಲ್ ನಿರ್ಮಾಣಕ್ಕೆ ರಾಜ್ಯದ ಮೂವತ್ತೈದು ನಿರ್ದೇಶಕರು ಸಂಪೂರ್ಣ ಸಹಕರಿಸಿದ್ದು, ಅಡೆತಡೆಗಳನ್ನು ನಿವಾರಿಸಿ ಈ ಯೋಜನೆ ಯಶಸ್ವಿಯಾಗಿದೆ ಎಂದರು.
ನನ್ನೆಲ್ಲ ಆತ್ಮೀಯ ಕುಲ ಬಾಂಧ ಕುಲ ಬಾಂಧವರಿಗೆಲ್ಲ ನಾನು ಮೊದಲು ಧನ್ಯವಾದಗಳನ್ನು ಹೇಳ್ತೀನಿ. ಯಾಕೆಂದರೆ ನಾನು ಸಣ್ಣದಾಗಿ ಕಾರ್ಯಕ್ರಮ ಮಾಡಬೇಕು ಅಂತ ನಿಮಗೆಲ್ಲ ಫೋನಲ್ಲಿ ಕರೆದೆ, ಆದರೆ ಇವತ್ತು ಎಲ್ಲರೂ ಯಾರು ನನ್ನ ಹಿಂಗೆ ನೋಡ್ತಿರ್ಬೇಕಾದ್ರೆ ಯಾರೂ ತಪ್ಪಿಸಿಲ್ಲ, ಎಲ್ಲರೂ ಬಂದಿದ್ದೀರಾ. ಆದರೆ ಒಂದಂತೂ ನಾನು ಇವತ್ತು ನಿಮಗೆ ನಿಜವಾಗಿ ಹೇಳ್ತೀನಿ, ಇವತ್ತು ಮೂವತ್ತೈದು ತಂಡದಲ್ಲಿ ಎಲ್ಲರೂ ನನಗೆ ಅಲ್ಲಿ ಬೆಂಗಳೂರಲ್ಲಿ ನಾನು ಯಾವುದೇ ಒಂದು ಕೆಲಸ ಆಗಬೇಕು ಅಂದರು, ಇವತ್ತು ನಾವು ಚಿಕ್ಕಮಗಳೂರಲ್ಲಿ ಹತ್ತು ಜನಕ್ಕೆ ಡಾಕ್ಟ್ರು ಪೋಸ್ಟ್ ಕೊಡಿಸಿದ್ದೀವಿ. ಅದರಲ್ಲಿ ನಾವು ಯಾರ ಹತ್ರನೂ ಹಣ ತಗೊಂಡು ಕೊಡಿಸಿಲ್ಲ, ನೇರವಾಗಿ ಅವರಿಗೆ ಕೆಲಸವನ್ನು ಕೊಡಿಸಿದ್ದೀನಿ. ಎಲ್ಲರೂ ಉದ್ಯೋಗ ಮಾಡ್ತಾರೆ. ನಾನೇನಾರು ಒಂದು ಸೀಟ್ ಇತ್ತು ಅಂದರೆ ಹೋಗ್ಬಿಟ್ಟು ಅಧ್ಯಕ್ಷ ಹತ್ರ ಇಲ್ಲಿ ಕಾರ್ಯದರ್ಶಿ ಜಗಳ ಆಡ್ತಾ ಕೂರ್ತೀನಿ, ನಂಗೆ ಆಗಬೇಕು ಪುಣೇಶ ಬಿಡು ನಿಂದೊಂದು ಸೀಟ್ ಮಾಡ್ಕೊಡ್ತೀವಿ ಅಂತೇಳಿ ನಂಗೆ ಮಾಡ್ಕೊಡ್ತಾ ಇದ್ದಾರೆ. ಹಾಗಾಗಿ ಅವರು ನನ್ನನ್ನು ಯಾವ ರೀತಿ ನೋಡ್ಕೊಂತಿದ್ದಾರೆ ಅಂದರೆ, ಕೆಲವರು ನನ್ನ ಹಿರಿಯವರು ನನ್ನ ಮಗನಾಗಿ ನೋಡ್ಕೊಂತಿದ್ದಾರೆ, ನನ್ನ ಜೊತೆ ವರ್ಗದವ್ರು ನನ್ನ ತಮ್ಮನಾಗಿ ನೋಡ್ಕೊಂತಿದ್ದಾರೆ. ಈ ಕಾಮಗಾರಿ ನನಗೆ ಆಗಬೇಕಾದ್ರೆ ಮೊದಲು ಒಂದು ಮೂರು ವರ್ಷ ತುಂಬ ಕಷ್ಟ ಆಯಿತು. ಯಾಕೆ ಕಷ್ಟ ಆಯಿತು ಅಂದರೆ, ಈ ಜಾಗ ಕೋರ್ಟಲ್ಲಿತ್ತು, ಇದನ್ನು ನಾನು ಸಾಲ್ವ್ ಮಾಡಬೇಕಾದ್ರೆ ನಾನು ಪಟ್ಟಂಥ ಕಷ್ಟದ ಅಷ್ಟಿಷ್ಟಲ್ಲ. ಆದರೆ ಈ ಸಮಯದಲ್ಲಿ ನಾನು ಒಂದಿಬ್ಬರಿಗೆ ಧನ್ಯವಾದಗಳನ್ನು ಹೇಳೋಕ್ಕೆ ಇಷ್ಟಪಡ್ತೀನಿ. ಅದು ಕೆ ಕೆ ರಘು ಒಬ್ಬ, ಎರಡನೇದು ಮೈಲಿಮನೆ ಜಯಚಂದ್ರಣ್ಣ. ಇವರಿಬ್ಬರು ನನಗೆ ಸಾಥ್ ಕೊಟ್ಟು ನನ್ನ ಜೊತೆ ನಿಂತು ಎದೆಗೊಟ್ಟು ಇಲ್ಲಿ ಸರ್ವೆ ಮಾಡಬೇಕಾದ್ರೆ ನಮಗೆ ತುಂಬ ಜನ ಅಡೆತಡೆಗಳನ್ನು ಕೊಟ್ಟರು. ಆದರೂ ಅದನ್ನೆಲ್ಲ ನಾನು ನಿವಾರಿಸ್ಕೊಂಡು ಮೈಸೂರು ಕೋರ್ಟಲ್ಲಿದ್ದಂಥ ಕೇಸನ್ನು ವಜಾ ಮಾಡಿಸಿ ಚಿಕ್ಕಮಗಳೂರಿಗೆ ತಂದಾಕಿ ಮತ್ತು ಸರ್ವೆ ಮಾಡಿ ಇದು ಕಾಂಪೌಂಡ್ ಮಾಡಿದ್ದೀನಿ. ಎರಡನೇದು, ಈ ಕಾಂಪೌಂಡ್ ಆಯಿತು, ಅವಾಗ ಕಾರ್ಯದರ್ಶಿಗಳಿಗೆ ಇದೆಲ್ಲ ನೋವು ಗೊತ್ತಿತ್ತು. ನಾನು ದಿನ ಹೋಗಿ ಅವರಿಗೆ ಹೇಳ್ತಿದ್ದೆ, ಸರ್ ನಾನು ಇಷ್ಟು ಕಷ್ಟಪಟ್ಟಿದ್ದೀನಿ, ದಯಮಾಡಿ ನಂಗೆ ಏನಾದ್ರು ಹೆಲ್ಪ್ ಮಾಡಿ ಹೆಲ್ಪ್ ಮಾಡಿ. ಕೆಂಚಪ್ಪಣ್ಣ ಬಂದು ಕೂರ್ತಿದ್ದಂಗೆ ಈ ಜಾಗ ತಾಂಡಿದ್ದು ಕೆಂಚಪ್ಪಣ್ಣ, ನಂದಿನಕ್ಕ ನಿರ್ದೇಶಕರಾಗಿದ್ದರು. ಅವ್ರಿಗೂ ನಾನು ಈ ಸಮಯದಲ್ಲಿ ತುಂಬ ಹೃದಯದ ಕೃತಜ್ಞತೆಗಳು ಸಲ್ಲಿಸೋಣ ನಂದಿನಕ್ಕಂಗೆ. ಯಾಕೆಂದರೆ ಚಿಕ್ಕಮಗಳೂರಿಗೆ ಅವರೊಬ್ಬರು ಆ ಕೆಲಸ ಮಾಡಿದರು. ಎರಡನೇದು, ನಾನು ಕೆಂಚಪ್ಪಣ್ಣ ಇದ್ದು ಈ ಜಾಗ ತಗೊಂಡಿದ್ದು ಅವರೇ, ಅವ್ರಿಗೆ ಹೋಗ್ಬಿಟ್ಟು ದಿನ ಇದು ಮಾಡ್ತಿದ್ದೆ. ಅದರಲ್ಲಿ ನನಗೆ ಸಾಥ್ ನೀಡಿದಂಥವ್ರು ಹತ್ತಿರದವರಾದಂಥ ಧರ್ಮೇಶಣ್ಣ ಶಿವಮೊಗ್ಗದ ಡೈರೆಕ್ಟ್ರು, ಗಂಗಣ್ಣ ಮೈಸೂರು ಡೈರೆಕ್ಟ್ರು, ಆಮೇಲೆ ನಮ್ಮ ವೆಂಕಟರಮಣೇಗೌಡರು, ಹನುಮಂತಣ್ಣ, ಸಹಕಾರ್ಯದರ್ಶಿ ಅಂಜನಪ್ಪ ಡಾಕ್ಟ್ರು, ಇವರೆಲ್ಲ ಏನು ಮಾಡೋರು, ಏ ಪುಣೇಶ ನುಗ್ಗೋ ಮಾತಾಡೋ ಗಲಾಟೆ ಮಾಡೋರು. ನಂಗೆ ಅದೇ ಧೈರ್ಯ, ಅವ್ರ ಧೈರ್ಯದಲ್ಲಿ ನಾನು ಎಲ್ಲ ಮಾಡ್ತಿದ್ದೆ. ಇವತ್ತು ನನಗೆ ಇದು ಸ್ಯಾಂಕ್ಷನ್ ಆಗಿದೆ. ಬಟ್ ನಾನು ಅಧ್ಯಕ್ಷರು ಕಾರ್ಯದರ್ಶಿ ಕೇಳೋದು ಒಂದೇ ಒಂದು ಮಾತೇನು ಅಂತಂದರೆ, ನನ್ನ ಜಿಲ್ಲೆಯಲ್ಲಿ ಇವತ್ತು ಹೈಯೆಸ್ಟ್ ಒಂದು ಲಕ್ಷದ ಎಂಬತ್ನಾಲ್ಕು ಸಾವಿರ ಜನ ಜನಸಂಖ್ಯೆ ಇದೆ. ಬಟ್ ನಮ್ಮ ಜಿಲ್ಲೆಗೆ ನೀವು ಒಂದೇ ಒಂದು ನಿರ್ದೇಶಕ ಸ್ಥಾನ ಕೊಟ್ಟಿದ್ದೀರಾ.
ದಯಮಾಡಿ ಎರಡು ಸ್ಥಾನವನ್ನು ಮಾಡ್ಕೊ.
ಕಾರ್ಯಕ್ರಮದಲ್ಲಿ ಶೃಂಗೇರಿ ಆದಿಚುಂಚನಗಿರಿ ಶಾಖಾ ಮಠದ ಶ್ರೀ ಗುಣನಾಥ ಸ್ವಾಮೀಜಿ ಸಾನ್ನಿಧ್ಯ ವಹಿಸಿದ್ರು. ರಾಜ್ಯ ಸಂಘದ ಖಜಾಂಚಿ ನಿಲಗೆರೆ ಬಾಲಣ್ಣ, ಉಪಾಧ್ಯಕ್ಷ ಎಲ್ ಶ್ರೀನಿವಾಸ್, ರೇಣುಕಾ ಪ್ರಸಾದ್, ಹನುಮಂತಯ್ಯ, ನಿರ್ದೇಶಕರಾದ ಗಂಗಾಧರ್, ಧರ್ಮೇಶ್, ಡಾಕ್ಟರ್ ಅಂಜನಪ್ಪ, ಮಹಾಲಿಂಗೇಗೌಡ ಮತ್ತಿತರರು ಉಪಸ್ಥಿತರಿದ್ದರು.